ಮಮ್ಮಿಲ್ಲ ಎಲ್ಲ ಹೊರಟ್ರಿ? ಪೂಜಾ ಎಲ್ಲಿ? ಅವಳ ಅವಳು ಇನ್ನೆಲ್ಲಿರ್ತಾಳೆ, ಕಿಚನಲ್ಲಿದ್ದಾಳೆ. ಯಾಕೆ, ಏನು ವಿಷಯ? ಅದು ಸ್ವಾತಿ, ಅವಳ ಹತ್ರ ಕ್ಷಮೆ ಕೇಳೋಣ ಅಂತ. ವಾಟ್, ಕ್ಷಮೆನಾ? ಯಾಕೆ ಮಮ್ಮಿಲ್ಲ, ಏನಾಗಿದೆ ನಿಮಗೆ? ನೀವ್ಯಾಕೆ ಅವಳ ಹತ್ರ ಸಾರಿ ಕೇಳ್ತೀರಾ? ಯಾಕೆ ಅಂದರೆ ಈ ಮನೆ ಸೊಸೆ ಅನ್ನೋದು ಕಾಣ್ದೆ ಅವಳಿಗೆ ಎಷ್ಟೆಲ್ಲ ಕಷ್ಟ ಕೊಟ್ಟಿದ್ದೀನಿ, ಎಷ್ಟೆಲ್ಲ ಅವಮಾನ ಮಾಡಿದ್ದೀನಲ್ವಾ. ನನ್ನ ಮಗನ ಹತ್ರ ಸಾರಿ ಕೇಳ್ತಿದ್ರೆ ಅವನು ಅದನ್ನ ಅಕ್ಸೆಪ್ಟ್ ಮಾಡ್ತಿಲ್ಲ, ನನ್ನ ಮುಖನೂ ನೋಡ್ತಿಲ್ಲ ಅವನು. ಅದಕ್ಕೆ ಇವಳ ಹತ್ರನಾರು ಸಾರಿ ಕೇಳೋಣ ಅಂತ. ನಿಜವಾಗ್ಲೂ ಬದಲಾಗ್ಬಿಟ್ರಾ ನೀವು? ಅವಳು ಕಂಡ್ರೆ ಉರಿದ್ ಬೀಳ್ತಿದ್ರಿ, ಇವಾಗ ಸಾರಿ ಕೇಳ್ತೀನಿ ಅಂತಿದ್ದೀರಲ್ಲ. ನಿಜವಾಗ್ಲೂ ಅವಳನ್ನ ಸೊಸೆ ಅಂತ ಒಪ್ಕೊಂಡ್ಬಿಟ್ರ ಮಮ್ಮಿನ್ಲಾ? ಹೌದಮ್ಮ ಹೌದು, ಇನ್ಮೇಲೆ ನಾನು ಹಂಗೆಲ್ಲ ಮಾತಾಡಲ್ಲ. ಅವಳನ್ನ ನನ್ನ ಸೊಸೆ ಅಂತ ಒಪ್ಕೋತೀನಿ, ಕ್ಷಮೆ ಕೇಳ್ತೀನಿ. ನಿಜವಾಗ್ಲೂ ಬದಲಾದ್ರಾ? ಹೌದು, ಪೂರ್ತಿಯಾಗಿ ಬದಲಾಗಿದ್ದೀನಿ. ಇಷ್ಟು ದಿನ ಬರೀ ಕೆಟ್ಟದ್ದು ಬಯಸೋದೇ ಆಯ್ತು ಅವಳಿಗೆ. ಇನ್ನು ಮುಂದೆನಾದರೂ ಒಳ್ಳೆಯವಳಾಗಿರೋಣ ಅಂತ. ಅಂದರೆ ಅವಳ ಮನೆಯಿಂದ ಆಚೆ ಕಳ್ಸಲ್ಲ ನೀವು? ಅವಳನ್ನೇ ಸೊಸೆ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೀರಾ? ಹೌದಮ್ಮ ಹೌದು, ಯಾವತ್ತೂ ಕೆಟ್ಟದಾಗಿ ಯೋಚನೆ ಮಾಡಲ್ಲ. ನನಗೆ ಇವಾಗ ನನ್ನ ಮಗನ ಖುಷಿನೇ ಮುಖ್ಯ ಅಲ್ವಾ? ಅವನಿಷ್ಟನೇ ನನ್ನಿಷ್ಟ. ಅವನಿಷ್ಟಪಟ್ಟಿದ್ದ ಹುಡುಗಿನೇ ನಾನು ಇಷ್ಟಪಟ್ಟು ಸ್ವೀಕರಿಸ್ತೀನಿ. ಹ್ಞೂ, ಇಷ್ಟು ಬೇಗ ಬದಲಾಗ್ಬಿಟ್ರಲ್ಲ. ನೀನೇನಾದರೂ ಅನ್ಕೊಮ್ಮ, ಅವಳ ಹತ್ರ ಹೋಗಿ ಸಾರಿ ಕೇಳ್ತೀನಿ ನಾನು. ಮಮ್ಮಿಲ್ಲ, ಅಯ್ಯೋ ಏನಾಗೋಯ್ತು ಅವ್ರಿಗೆ? ಇಷ್ಟು ಬೇಗ ಬದಲಾಗಕ್ಕೆ ಹೆಂಗೆ ಸಾಧ್ಯ? ನಿಜವಾಗ್ಲೂ ಬದಲಾಗೇ ಬಿಟ್ರಾ? ಓ ಮೈ ಗಾಡ್, ಇವಳನ್ನೇ ಸೊಸೆ ಅಂತ ಬೇರೆ ಅಂತಿದ್ದಾರೆ. ಇಲ್ಲ ಮತ್ತೆ ಏನಾದರೂ ನಾಟಕ ಮಾಡ್ತಿದ್ದಾರಾ? ಅಟ್ಲೀಸ್ಟ್ ನನ್ಗಾದ್ರೂ ಹೇಳ್ಬೇಕಲ್ವಾ? ನನ್ನ ಹತ್ರನೂ ನಾಟಕ ಮಾಡ್ತಿದ್ದಾರಾ? ಇಷ್ಟು ದಿನ ಅವಳು ನನ್ನ ಸ್ಟೇಟಸ್ಗೆ ಸೂಟ್ ಆಗಲ್ಲ ಹಂಗೆ ಹಿಂಗೆ ಅಂತಿದ್ರು, ಇವಾಗ ಅವಳೇ ನನ್ನ ಸೊಸೆ ಅಂತ ಒಪ್ಕೋತಿದ್ದಾರೆ ಅಂದ್ರೆ ಮಗನಿಗೋಸ್ಕರ ನಿಜವಾಗ್ಲೂ ಬದಲಾಗಿದ್ದಾರಾ? ಇಲ್ಲ ಈ ಮತ್ತೆ ಏನಾದರೂ ಡ್ರಾಮಾ ಶುರು ಮಾಡಿದಾರಾ? ಏನಪ್ಪ, ಏನಾದರೂ ಮಾಡ್ಕೊಳ್ಳಿ. ನಾನು ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕು. ಫಿಫ್ಟೀನ್ ಡೇಸ್ ಆಯ್ತು ಹೋಗಿ, ತುಂಬಾ ಕೆಲಸ ಇದೆ. ಈ ಅತ್ತೆ ಸೊಸೆ ಏನಾದರೂ ಮಾಡ್ಕೊಳ್ಳಿ, ಸರಿಯಾಗಿದೆ ಜೋಡಿ. ಪೂಜಾ, ಪೂಜಾ ಹೇಳಿ ಅತ್ತೆ, ಊಟಕ್ಕೆಲ್ಲ ರೆಡಿ ಮಾಡ್ತಿದ್ದೀನಿ, ಒಂದು ಹತ್ತು ನಿಮಿಷ ಆಗೋಯ್ತು. ಇರ್ಲಿ ಅಮ್ಮ, ನಾನು ನಿನ್ನ ಜೊತೆ ಮಾತಾಡ್ಬೇಕಂತ ಬಂದೆ. ಏನತ್ತೆ ಯಾವಾಗಲೂ ಕೋಪ ಮಾಡ್ಕೊಂಡು ಮಾತಾಡ್ತಿದ್ರಿ, ಇವಾಗ ಮತ್ತೆ ಏನು ಡ್ರಾಮಾ ಶುರು ಮಾಡಿದ್ರಿ? ಬಿಡು, ನಿನ್ಗೆ ಹಂಗೆ ಅನ್ಸುತ್ತೆ. ನಿಂದೇನು ತಪ್ಪು, ಎಲ್ಲ ನಂದೇ ತಪ್ಪು. ಆ ಥರ ಇದೀನಲ್ವಾ, ಅದಕ್ಕೆ ನಿಂಗೆ ಹಂಗೆ ಅನ್ಸುತ್ತೆ. ಇಷ್ಟು ದಿನ ಹೆಂಗೋ ಏನೋ ನಾನು ತಪ್ಪು ಮಾಡಿದೆ, ಆದರೆ ಇನ್ನು ಮುಂದೆ ನಿಜವಾಗ್ಲೂ ನಿನ್ಗೆ ಅತ್ತೆ ಆಗಿರ್ತೀನಿ, ಅಲ್ಲ ಅಮ್ಮನ ಥರನೇ ಇರ್ತೀನಿ. ನೀವಾ? ಯಾಕಮ್ಮ ಅನುಮಾನನ? ಇಷ್ಟೆಲ್ಲ ಆದರೂ ಬದಲಾಗಿಲ್ಲ ಅಂದರೆ ನನ್ನ ಮನುಷ್ಯರು ಅಂತಾರೆ ಹೇಳು. ನನ್ನ ತಪ್ಪು ಏನು ಅಂತ ನನಗೆ ಇವಾಗ ಅರ್ಥ ಆಗಿದೆ. ನನ್ನ ಮಗನ ಖುಷಿ ಮುಂದೆ ನಾನು ಮಾಡೋದೆಲ್ಲ ಏನು, ಅದಕ್ಕೆ ಇನ್ಮೇಲೆ ಅವನ ಖುಷಿನೇ ನನ್ನ ಖುಷಿ. ಇಷ್ಟು ದಿನ ನಿನಗೆ ಕಷ್ಟ ಕೊಟ್ಟಿದ್ದು, ನಿಂಗೆ ಎಷ್ಟೆಲ್ಲ ಅವಮಾನ ಮಾಡಿದ್ದು ಎಲ್ಲದಕ್ಕೂ ನಾನು ನಿನ್ನ ಹತ್ರ ಕ್ಷಮೆ ಕೇಳಬೇಕಂತ ಬಂದಿದ್ದೀನಿ. ಏನು ನಮ್ಮತ್ತೆ ಇಷ್ಟು ದಿನ ಸವಾಲಾಗ್ತಿದ್ಲು, ಇವತ್ತು ಹಿಂಗೆ ಬಂದು ನಿಂತಿದ್ದಾಳೆ ಅಂದರೆ ಹೆಂಗೆ ನಂಬೋದು ಅಂತ ಯೋಚನೆ ಬರ್ತಿರ್ಬೋದು, ಬರೋದು ಸಹಜ. ಆದರೆ ಇದೇ ಸತ್ಯ. ನಾನು ನಿಜವಾಗ್ಲೂ ಬದಲಾಗಿದ್ದೀನಮ್ಮ, ಮನಸ್ಫೂರ್ತಿಯಾಗಿ ಹೇಳ್ತಿದ್ದೀನಿ. ನೀನೇ ನನ್ನ ಎರಡನೇ ಸೊಸೆ. ಇನ್ಯಾವತ್ತೂ ನಿನಗೆ ನೋವು ಮಾಡಲ್ಲ, ಒಂದು ಸಣ್ಣ ಬೇಜಾರು ಮಾಡಬಾರ್ದು, ಆ ಥರ ನಡ್ಕೋತೀನಿ. ದಯವಿಟ್ಟು ಕ್ಷಮಿಸು ಅಂತ ಕೇಳ್ತಿಲ್ಲ, ಕ್ಷಮಿಸ್ತೀಯಾ ಅಂತ ಕೇಳ್ತಿದ್ದೀನಿ ಪೂಜಾ. ದಯವಿಟ್ಟು ಅರ್ಥ ಮಾಡ್ಕೋ ಪೂಜಾ. ಅತ್ತೆ, ನಿಜವಾಗ್ಲೂ ನೀವೇನಾ ಇದು? ನಂಗೆ ನಂಬಕ್ಕೆ ಆಗ್ತಿಲ್ಲ. ಗೊತ್ತು, ಅರ್ಥ ಆಗುತ್ತೆ. ಇಷ್ಟು ದಿನ ದ್ವೇಷ ಮಾಡ್ತಿದ್ದವಳು ಇವಾಗ ಬಂದು ಕ್ಷಮಿಸು ಅಂತ ಕೇಳ್ತಿದ್ದಾಳೆ ಅಂದರೆ ಯಾರಿಗಾದ್ರೂ ಅನುಮಾನನೇ. ಆದರೆ ನಾನು ನಿಜವಾಗ್ಲೂ ಬದಲಾಗಿದ್ದೀನಿ ಪೂಜಾ. ನಮ್ಮ ಖುಷಿಗೋಸ್ಕರ, ನನಗೋಸ್ಕರ, ನನ್ನ ಮಗನಿಗೋಸ್ಕರ, ನಿನಗೋಸ್ಕರ ನಾನು ಬದಲಾಗಿದ್ದೀನಿ. ದಯವಿಟ್ಟು ಇನ್ನೊಂದು ಅವಕಾಶ ಕೊಡಿ. ಎಲ್ಲರ ಜೊತೆ ಖುಷಿ ಖುಷಿಯಾಗಿ ನೆಮ್ಮದಿಯಿಂದ ಇರೋಣ. ನೀನಾದ್ರೂ ನಾನು ನಂಬ್ತೀಯಾ ಪೂಜಾ? ನನ್ನ ಮಗ ನನ್ನ ಜೊತೆ ಮಾತಾಡ್ತಾನೂ ಇಲ್ಲ, ನನ್ನ ಮುಖನೂ ನೋಡ್ತಿಲ್ಲ. ಹೆತ್ಕರಳಿಗೆ ಎಷ್ಟು ಸಂಕಟ ಆಗುತ್ತೆ ಅಂತ ನಿಂಗೆ ಅರ್ಥ ಆಗುತ್ತೆ ಅಲ್ವಮ್ಮ? ಊಟ ಮಾಡ್ತಿದ್ದಾನ ಸರಿಯಾಗಿ ಅವನು?
ಸರಿಯಾಗಿ ತಿಂತಿಲ್ಲ ಅತ್ತೆ, ಎಲ್ಲ ನನ್ನಿಂದನೇ. ಇಷ್ಟು ವರ್ಷ ಸಾಕಿ ಬೆಳೆಸಿ ಇವಾಗ ಅವನ ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ. ಅವನ ಇಷ್ಟ ಕಷ್ಟ ಏನು ಅಂತ ತಿಳ್ಕೊಳ್ಳಿಲ್ಲ. ನಾನು ಒಬ್ಳು ತಾಯಿನ, ಅವನಿಗೆ ಬರೀ ನೋವು ಕೊಡ್ತಾನೆ ಬಂದೆ. ನನ್ನ ಮೇಲೆ ನನಗೆ ಒಂಥರ ಅಸಹ್ಯ ಆಗ್ತಿದೆ, ನಾನು ಯಾವ ತಾಯಿ ಅಂತ. ಏನಿಲ್ಲ, ನೀನು ಹಳ್ಳಿ ಹುಡುಗಿ, ಬಡೂರು ಹುಡುಗಿ ಅಂತ ಮಾತ್ರ ನಾನು ಯೋಚನೆ ಮಾಡ್ತಿದ್ದೆ. ನಿನ್ನ ಗುಣನ ನಾನು ಪರಿಗಣಿಸ್ಲೇ ಇಲ್ಲ. ಇವಾಗ ನಂಗೆ ಅದು ಯಾವುದು ಮುಖ್ಯ ಅಲ್ಲ, ನಂಗೆ ನನ್ನ ಮಗನ ಖುಷಿನೇ ಮುಖ್ಯ. ನೀವಿಬ್ಬರು ಖುಷಿಯಾಗಿದ್ರೆ ಅಷ್ಟೇ ಸಾಕು ನನಗೆ. ಅದಕ್ಕೋಸ್ಕರ ಏನು ಬೇಕಾದರೂ ಮಾಡ್ತೀನಿ. ಶಿವ ಹತ್ರ ಮಾತ್ರ ಕ್ಷಮೆ ಕೇಳೋದಲ್ಲ, ನಿನ್ನ ಹತ್ರನೂ ಮೊದಲಾಗಿ ಕ್ಷಮೆ ಕೇಳಬೇಕು. ನಾನು ತುಂಬ ನೋವು ಕೊಟ್ಟಿರೋದೇ ನಿನಗೆ. ಮದುವೆಯಾಗಿ ಬಂದಾಗ ಅಷ್ಟೆಲ್ಲ ಹಿಂಸೆ ಕೊಟ್ಟಿದ್ದೀನಿ, ಎಷ್ಟೆಲ್ಲ ನನಗೆ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಪ್ಲೀಸ್ ಪೂಜಾ, ಕ್ಷಮಿಸ್ತೀಯಮ್ಮ ನನ್ನ. ಇದೊಂದೇ ಒಂದು ಚಾನ್ಸ್ ಕೊಡಿ, ಯಾವತ್ತಿಂಗ್ ನಡ್ಕೊಳ್ಳಲ್ಲ. ನಿನಗಿಂತ ದೊಡ್ಡೋಳಾದ್ರೂ ಪರವಾಗಿಲ್ಲ, ಹಿಂಗೆ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ. ನಾನು ನನ್ನ ಮಗ ಎಲ್ಲ ಮೊದಲಿನ ಥರ ಇರಬೇಕು, ನೀನು ನಮ್ಮ ಜೊತೆ ಚೆನ್ನಾಗಿರ್ಬೇಕು. ಅಯ್ಯೋ ಹೋಗ್ಲಿ ಬಿಡಿಯತ್ತೆ, ನೀವು ಬದಲಾಗಿದ್ದೀರಾ ಅಂದರೆ ಅದೇ ನನಗೆ ಖುಷಿ. ಹೌದಮ್ಮ, ನನ್ನ ದ್ವೇಷ ಮಾಡಬೇಡ. ಇಲ್ಲ ಅತ್ತೆ ಇಲ್ಲ, ನಿಮ್ಮನ್ನು ನಾನು ಯಾಕೆ ದ್ವೇಷ ಮಾಡಲಿ? ನನ್ಗೆ ಆ ಥರ ಯಾವ ಯೋಚನೆನೂ ಇಲ್ಲ. ನೀವು ಆ ರೀತಿ ನಡ್ಕೊಳ್ಳೋದು ನೋಡಿ ಮಾಡೋದು ನೋಡಿ ನಂಗೆ ತುಂಬ ಬೇಜಾರಾಯಿತು. ಅದಕ್ಕೆ ನಾನು ನಿಮ್ಮ ಎದುರಾಗಿ ನಿಂತ್ಬಿಟ್ಟೆ. ನೀವು ನನ್ನನ್ನು ಕ್ಷಮಿಸ್ಬೇಕು. ಇಲ್ಲಮ್ಮ, ನಿಂದೇನು ತಪ್ಪಿಲ್ಲ, ತಪ್ಪೆಲ್ಲ ನಂದೇ. ನಾನು ಆ ರೀತಿ ನಡ್ಕೊಂಡಿದ್ಕೆ ತಾನೇ ನೀನು ತಿರುಗಿ ಬಿದ್ದಿದ್ದು. ನೀನು ಸರಿಯಾಗೇ ಮಾಡಿದ್ಯಾ, ನಿನ್ ತಪ್ಪೇನಿಲ್ಲ, ತಪ್ಪೆಲ್ಲ ನಂದೇ. ದಯವಿಟ್ಟು ಕ್ಷಮಿಸ್ಬಿಡು. ನನ್ನ ಮಗ ನಾನು ಚೆನ್ನಾಗಿರ್ಬೇಕು ಅಷ್ಟೇ ನಂಗೆ ಬೇಕಾಗಿರೋದು. ನೀವೇನು ಯೋಚನೆ ಮಾಡಬೇಡಿ ಅತ್ತೆ, ಅವ್ರಿಗೆ ಸ್ವಲ್ಪ ಕೋಪ ಬಂದಿದೆ ಅಷ್ಟೇ. ಇರ್ಲಿ ಬಿಡು, ಕೋಪ ನ್ಯಾಯವಾದದ್ದೇ ಅಲ್ವಾ? ಹಾ ಸರಿ ಹೋಗುತ್ತೆ, ನೀವೇನು ತಲೆ ಕೆಡ್ಸ್ಕೋಬೇಡಿ. ನಿಮ್ಮಿಬ್ಬರನ್ನ ಒಂದ್ ಮಾಡೋ ಜವಾಬ್ದಾರಿ ನಂದು. ಏನಮ್ಮ ಹೇಳ್ತಿದ್ಯಾ? ಹೌದು ಅತ್ತೆ, ನೀವು ನಿಜವಾಗ್ಲೂ ಬದಲಾಗಿದ್ದೀರಾ ಅಂದ್ರೆ ಅದೇ ಅಲ್ವಾ ಮುಖ್ಯ. ಸ್ವಲ್ಪ ದಿನ ಕೋಪ ಇದೆ ಹಂಗೆ ಆಡ್ತಾರೆ, ದಿನ ಕಳೀತಿದ್ದಂಗೆ ಎಲ್ಲ ಕೋಪನೂ ಮಾಯ ಆಗುತ್ತೆ. ಅದು ಅಲ್ಲದೆ ನಾನಿದ್ದೀನಲ್ಲ, ನೀವಿಬ್ರು ಮೊದ್ಲಿನ ಥರ ಚೆನ್ನಾಗಿರ್ಬೇಕು, ಆ ಥರ ನಾನು ಮಾಡ್ತೀನಿ. ಅವ್ರ ಜೊತೆ ನಾನು ಮಾತಾಡ್ತೀನಿ. ಪೂಜಾ ಪೂಜಾ, ನೀನೆಷ್ಟು ಒಳ್ಳೆಯವಳಮ್ಮ, ನೀನು ಒಳ್ಳೆತನ ನಾನು ಅರ್ಥ ಮಾಡ್ಕೊಳ್ಳೇ ಇಲ್ಲ. ಎಂಥ ಪಾಪಿ, ನಿನ್ನಂಥ ಸೊಸೆ ಎಷ್ಟು ಚೆನ್ನಾಗಿ ಸಿಗ್ತಾರೆ. ನಿನ್ನಂಥ ಒಳ್ಳೆ ಸೊಸೆನ ನಾನು ಕಳ್ಕೊಂಡ್ಬಿಡ್ತಿದ್ನಲ್ಲ. ಹಂಗೋ ಆಗಿದ್ದೆಲ್ಲ ಒಳ್ಳೇದಕ್ಕೆ. ನಿನ್ಗೆಲ್ಲ ಗೊತ್ತಾಗಿ ಮನೇಲೇ ಇರೋಂಗಾಗಿದ್ದು ಒಳ್ಳೇದೇನೆ. ಇಲ್ಲ ಮನೆ ಬಿಟ್ಟು ಹೋಗಿದ್ರೆ ನಿನ್ನಂಥ ಒಳ್ಳೆ ಸೊಸೆನ ಕಳ್ಕೊಂಡ್ಬಿಡ್ತಿದ್ದೆ. ಎಂಥ ತಪ್ಪು ಮಾಡಿದೆ ನಾನು, ಕ್ಷಮಿಸ್ಬಿಡು ಪೂಜಾ. ಅಯ್ಯೋ ಅತ್ತೆ ಬಿಡಿ, ಇಷ್ಟೊಂದು ನೊಂದ್ಕೊಳ್ಳೋದೇನು. ಆಮೇಲೆ ನಂಗೆ ಯಾವ ಕೋಪನೂ ಇರಲಿಲ್ಲ. ಆ ಥರ ಆಡ್ತಿದ್ರಿ ಅನ್ನೋದು ಬಿಟ್ಟು ಬೇರೆ ಯಾವ ದೋಷನೂ ಇಲ್ಲ. ಕ್ಷಮೆ ಕೇಳೋದೇನು ಬೇಡ, ಇದನ್ನ ಇಲ್ಲಿಗೆ ಬಿಟ್ಬಿಡಿ. ನಾನು ಏನು ಇನ್ನು ಮುಂದೆ ಮನಸ್ಸಲ್ಲಿ ಇಟ್ಕೊಳ್ಳಲ್ಲ. Thanks ಅಮ್ಮ, thanks. ನೀನಾದರೂ ನನ್ನ ಅರ್ಥ ಮಾಡ್ಕೊಂಡಿಯಲ್ಲ, ಅದೇ ಸಂತೋಷ. ನನ್ನ ಮಗನೂ ನನ್ನ ಜೊತೆ ಮಾತಾಡ್ತಾನೆ ಅಂತ ನಂಬಿ ಪ್ರತಿದಿನ ಕಳೀತಾ ಇದ್ದೀನಿ. ಏನು ಯೋಚನೆ ಮಾಡಬೇಡಿ ಅತ್ತೆ, ಎಲ್ಲ ಸರಿ ಹೋಗುತ್ತೆ. ಹಾಂ, ಅದೇ ನಂಬಿಕೆ ಮೇಲೆ ಬದುಕ್ತಾ ಇದ್ದೀನಿ. ಇಲ್ಲ ಸತ್ತೋಗ್ಬಿಡೋಣ ಅನ್ಸ್ಬಿಡ್ತು. ನನ್ನ ಮಗ ಮಾತಾಡಲಿಲ್ಲ ಅಂದ್ರೆ ಇನ್ಯಾರಿಗೋಸ್ಕರ ಇರಲಿ ನಾನು ಅಂತ ಅನ್ಸ್ಬಿಡ್ತು. ಇಲ್ಲ ಅತ್ತೆ ಇಲ್ಲ, ಹಂಗೆಲ್ಲ ಮಾತಾಡ್ಬೇಡಿ. ಇಷ್ಟಕ್ಕೆಲ್ಲ ಸಾಯೋ ಮಾತು ಯಾಕೆ ಆಡ್ತೀರಾ? ಅವ್ರ ಕೋಪ ಇರೋದು ನಿಮ್ಮ ಬುದ್ಧಿ ಇಷ್ಟ ಆಗಿಲ್ಲ ಅವ್ರಿಗೆ, ಅದಕ್ಕೆ. ಇವಾಗ ನೀವು ಇಷ್ಟೆಲ್ಲ ಬದಲಾಗಿದ್ದೀರಾ ಅಂದರೆ ಅವ್ರು ನಿಜವಾಗ್ಲೂ ಖುಷಿ ಪಡ್ತಾರೆ. ಆದರೆ ಅವನು ನಂಬ್ತಾನೆ ಇಲ್ವಲ್ಲ. ಮೊದಲನೇ ಸಲ ಅಲ್ಲ ಮತ್ತೆ ಹಂಗೆ ಮಾಡಿದ್ದೀರಲ್ಲ, ಅದಕ್ಕೆ ಅವ್ರಿಗೆ ನಂಬಿಕೆ ಬರ್ತಿಲ್ಲ. ಅವ್ರಿಗೆ ನಂಬಿಕೆ ಬರೋ ಥರ ನೀವು ನಡ್ಕೊಳ್ಳಿ, ಅದೇ ಥರ ಇರಿ. ನಾನು ಅವ್ರನ್ನ ಕನ್ವಿನ್ಸ್ ಮಾಡ್ತೀನಿ. ನೀವು ಮೊದಲಿನ ಥರ ಇರಬೇಕು ಅನ್ನೋದು ನನಗೂ ಆಸೆನೇ. ನೀವಿಬ್ರು ಆ ಥರ ಇರಬೇಕಂತ ನಾನು ಪ್ರಯತ್ನ ಪಡ್ತೀನಿ. ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಮ್ಮ. ಪೂಜಾ, ನೀನು ಹೇಳ್ತಿರೋದು ನಿಜ ಅಲ್ವಾ? ಮತ್ತೆ ಅವನ ಜೊತೆ ಮಾತಾಡ್ತಾನೆ ಅಲ್ವಾ?
ಹೌದು ಅತ್ತೆ, ಮಾತಾಡೇ ಮಾತಾಡ್ತಾರೆ, ಯಾಕೆ ಮಾತಾಡಲ್ಲ? ಅವ್ರು ಮಾತಾಡಂಗೆ ನಾನು ಮಾಡ್ತೀನಿ, ಅದ್ರ ಜವಾಬ್ದಾರಿ ನಂದು. ಏನಿದ್ರು ನಾನು ಸರಿ ಮಾಡ್ತೀನಿ. ಅಯ್ಯೋ ಪೂಜಾ, ಎಷ್ಟು ಒಳ್ಳೆಯವಳು ನೀನು. ಇಷ್ಟೆಲ್ಲ ಆಗಿದ್ರು ನಮ್ಮಿಬ್ಬರನ್ನ ಒಂದ್ ಮಾಡ್ಬೇಕು ಅಂತ ಬಯಸ್ತಿದ್ಯಲ್ಲ, ನಿನ್ ಮನ್ಸು ಎಷ್ಟು ಒಳ್ಳೆ ಮನ್ಸು. ನಿನ್ ಮುಂದೆ ನಾನು ತುಂಬಾ ಚಿಕ್ಕವಳಾಗ್ಬಿಟ್ಟೆ ಪೂಜಾ, ತುಂಬಾ ಚಿಕ್ಕವಳಾಗ್ಬಿಟ್ಟೆ. ಅಯ್ಯೋ ಯಾಕತ್ತೆ ಹಂಗೆಲ್ಲ ಅಂತೀರಾ? ಮನೇಲೆಲ್ಲ ಖುಷಿ ಖುಷಿಯಾಗಿದ್ರೆ ನಂಗೂ ಖುಷಿ ಅಲ್ವಾ? ಅವ್ರು ನಿಮ್ಮ ಜೊತೆ ಯಾಕೆ ಮಾತಾಡಲ್ಲ ನಾನು ನೋಡ್ತೀನಿ. ತಪ್ಪು ಯಾರು ಮಾಡಲ್ಲ, ಎಲ್ಲರೂ ತಪ್ಪು ಮಾಡ್ತಾರೆ. ಎಲ್ಲ ಮರ್ತು ಖುಷಿಯಾಗಿ ಬಾಳೋದೇ ಜೀವನ ಅಲ್ವಾ? ಎಷ್ಟು ತಿಳ್ಕೊಂಡಿದ್ಯಾ ಅಮ್ಮ ನೀನು? ನಿನ್ಗಿರೋ ತಿಳುವಳಿಕೆ ನನಗಿಲ್ಲ. ನೀನೇನಾದರೂ ನನ್ನ ಮಗ ನನ್ನ ಜೊತೆ ಮೊದಲಿನ ಥರ ಇರೋಂಗೆ ಮಾಡಿದ್ರೆ ನಾನು ಬದುಕಿರೋವರೆಗೂ ನೀನು ಸೇವೆ ಮಾಡ್ಕೊ ಇದ್ಬಿಡ್ತೀನಿ. ಅಯ್ಯೋ ಅತ್ತೆ, ಯಾಕಂಗೆ ಮಾತಾಡ್ತೀರಾ? ಈ ಮನೆ ಸೊಸೆಯಾಗಿ ಎಲ್ಲ ಜವಾಬ್ದಾರಿನೂ ನಂದೇ ಅಲ್ವಾ? ಹಂಗೆ ನೀವಿಬ್ರು ಮನೆಯವರೆಲ್ಲ ಖುಷಿಯಾಗಿರೋದು ನನ್ನ ಜವಾಬ್ದಾರಿನೇ. ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡಿ, ನೀವು ಆರಾಮಾಗಿರಿ, ಎಲ್ಲ ಸರಿ ಮಾಡ್ತೀನಿ. ಮೊದಲಿನ ಥರ ಮಾತಾಡ್ತಾನೆ ಅಲ್ವಾ? ಖಂಡಿತ, ಅದು ಯಾಕೆ ಮಾತಾಡಲ್ಲ ನಾನು ನೋಡ್ತೀನಿ. ನೀವು ಆರಾಮಾಗಿರಿ, ಆ ಜವಾಬ್ದಾರಿ ನಂದು ಅಂತ ಹೇಳಿದ್ನಲ್ಲ. ಇವಾಗ ಊಟ ರೆಡಿ ಇದೆ, ಬನ್ನಿ ಊಟ ಮಾಡಿ. ಇಲ್ಲಮ್ಮ ಇಲ್ಲ, ಊಟ ಹೆಂಗೆ ಸೇರುತ್ತೆ ಹೇಳು? ಅವನೇ ಸರಿಯಾಗಿ ತಿಂತಿಲ್ಲ, ನಂಗೆ ತಿನ್ನಕ್ಕಾಗುತ್ತಾ? ಅವರು ಊಟ ಮಾಡ್ತಾರೆ, ನೀವು ಮೊದಲು ತಿನ್ ಬನ್ನಿ. ಅವ್ನು ಮಾಡಲಿ, ಆಮೇಲೆ ಮಾಡ್ತೀನಿ. ನೀವು ಮಾಡಿ ಅತ್ತೆ, ಮಾಡ್ತಾರೆ. ಇಲ್ಲಮ್ಮ ಪ್ಲೀಸ್, ಬಲವಂತ ಮಾಡಬೇಡ. ಅವ್ನು ಮೊದಲು ಮಾಡಲಿ, ಆಮೇಲೆ ನಾನು ಮಾಡ್ತೀನಿ. ಅವ್ನು ತಿಂದೆ ನನ್ನ ಗಂಟ್ಲಲ್ಲಿ ಹೆಂಗೆ ಇಳೀತದೆ? ಮಾಡಲಿ ಅವನು. ಅತ್ತೆ, ಪಾಪ ಅತ್ತೆ, ಅವ್ರ ತಪ್ಪವ್ರಿಗೆ ಅರಿವಾಗಿದೆ, ತುಂಬ ನೊಂದ್ಕೊಂಡಿದ್ದಾರೆ. ಸದ್ಯ ಬದಲಾದ್ರಲ್ಲ, ಅದೇ ಖುಷಿ. ಹೆಂಗಾದ್ರೂ ಮಾಡಿ ಈ ಅಮ್ಮ ಮಗನ್ನ ಮತ್ತೆ ಒಂದು ಮಾಡಬೇಕು. ಅತ್ತೆನ ಕ್ಷಮಿಸಿ ಮೊದಲಿನ ಥರ ಚೆನ್ನಾಗಿರ್ಬೇಕು, ಆ ಥರ ಮಾಡ್ಬೇಕು ನಾನು. ಹೌದು, ಇದು ನನ್ನ ಕರ್ತವ್ಯ ಮನೆ ಸೊಸೆಯಾಗಿ. ಪಾಪ ಅತ್ತೆ ತುಂಬ ಸಂಕಟ ಪಡ್ತಿದ್ದಾರೆ. ಸದ್ಯ ಬದಲಾದ್ರಲ್ಲ ಅವರು, ಅಷ್ಟೇ ಸಾಕು. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.